ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil. ಶ್ರೀ ಶಕ್ತಿ ಸವಿರುಚಿಯಿಂದ ಇದು ನಾಲ್ಕನೇ ದಿನ ಮತ್ತು 5ನೇ ದಿನದ ವಿಡಿಯೋ ಆಗಿತ್ತು. ನಾಲ್ಕನೇ ದಿನ ಕೂಷ್ಮಾಂಡಾದೇವಿ ಮತ್ತು ಬಣ್ಣ ಬಂದು ಹಳದಿ ಬಣ್ಣ ಆಗಿತ್ತು. 5ನೇ ದಿನ ಸ್ಕಂದ ಮಾತಾ ಬಣ್ಣ ಬಂದು ಹಸಿರು ಬಣ್ಣ ಆಗಿತ್ತು. ನಾನು ಎರಡು ದಿನದ್ದು ಒಂದು ವಿಡಿಯೋ ಹಾಕಿದ್ನಿ. ಬೆಳಗ್ಗಿನೇ ಬೇಗನೆ ಎದ್ದು ಬನ್ನಿ ಗಿಡ ಪೂಜೆ ಮಾಡಿ ಬರೋದು, ದೇವ್ರಿಗೆಲ್ಲ ಹೋಗಿ ಬರೋದು, ಇದು ದಿನ ರೊಟೀನೇ 9 ದಿನದ್ದು. ಮತ್ತು ನಾನು ನಿನ್ನೆ ದಿನ ಕೂಷ್ಮಾಂಡ ದೇವಿಗೆ ಪುಳಿಯೋಗರೆ, ನೈವೇದ್ಯಕ್ಕೆ ಪುಳಿಯೋಗರೆ ಮಾಡಿದ್ದೆ. ಆ ಥರದ ಸಪ್ರೇಟ್ ಡೀಟೇಲ್ ವಿಡಿಯೋ ಮಾಡಿದೆನು, ಅದನ್ನು ಮುಂದಿನ ದಿನದಲ್ಲಿ ಹಾಕ್ತೀನಿ ನಾನು. ಇವತ್ತು ಸ್ಕಂದ ಮಾತಾ ಪೂಜೆ. ಇವತ್ತು ನಾವೆಲ್ಲರೂ ಶುಕ್ರವಾರ ಆಗಿರೋದ್ರಿಂದ, ನಮ್ಮೂರಲ್ಲಿ ದುರ್ಗಾದೇವಿ ಮೂರ್ತಿ ಇರೋದ್ರಿಂದ ಲಿಂಬೆಹಣ್ಣಿನ ದೀಪ ಹಚ್ಚಿದ್ದು. ಲಿಂಬೆಹಣ್ಣಿನ ದೀಪ ಪ್ರತಿ ವರ್ಷವೂ ಹಚ್ಚಿರ್ತೇವೆ ನಾವು. ಆ ಥರ ಡೀಟೇಲ್ ವಿಡಿಯೋ ನಾನು ಆಲ್ರೆಡಿ ಹೋದ ವರ್ಷನೂ ಹಾಕಿದನು, ಇನ್ನೂ ಒಮ್ಮೆ ಹಾಕಿದನು, ಈ ವರ್ಷವೂ ಹಾಕಿದನು. ದುರ್ಗಾದೇವಿಗೆ ಲಿಂಬೆಹಣ್ಣಿನ ದೀಪ ಅಂದರೆ ಭಾಳ ಇಷ್ಟ. ಮತ್ತು ಮಹಾಲಕ್ಷ್ಮಿಗೆ ಅಲಂಕಾರ ಅಂದ್ರೆ ಭಾಳ ಇಷ್ಟ. ನವರಾತ್ರಿಯಲ್ಲಿ 9 ದಿನ ಆಗಿರೋದ್ರಿಂದ, 9 ದಿನ ದುರ್ಗೆಯರು, ನವದುರ್ಗೆಯರು ಅಂತ ಏಕಾಸ ಇರೋದ್ರಿಂದ ಪ್ರತಿ ವರ್ಷವೂ ಒಂದು ದಿವಸ ಆದರೂ ಶುಕ್ರವಾರ ಅಥವಾ ಮಂಗಳವಾರ ಹಚ್ಚಿರ್ತೇವೆ. ಆದರೆ ಶುಕ್ರವಾರನ ಶ್ರೇಷ್ಠ. ನನ್ನ ಶುಕ್ರವಾರ ಬಂದ್ರೆ ಶುಕ್ರವಾರ ದಿನ ಹಚ್ಚಿರ್ತೇವೆ. 9 ಲಿಂಬೆಹಣ್ಣು ಓದು ಅಲ್ಲಿ ದೇವರಿಗೆ ಮುಂದಿಟ್ಟು ಪೂಜೆ ಮಾಡಿಸಿ ಅವನು ಕಟ್ ಮಾಡಿ ಈ ರೀತಿ ಅವನ್ನ ಪಕ್ಕಳಿ ಮಾಡಿ ಕಾಸ ಹಿಂಡಿ, ಆಮೇಲೆ ಒಂದು ತಾಟಿನಲ್ಲಿ ಅಕ್ಕಿಯಿಂದ ಸ್ವಸ್ತಿಕ ನಕ್ಷೆಯನ್ನು ಬಿಡಿಸಿ ಅದ್ರ ಮೇಲೆ ಹೂವು ಹಾಕಿ ಕಾಸ ಲಿಂಬೆಹಣ್ಣಿನ ದೀಪ ಹಚ್ತೀವಿ. ತುಪ್ಪದ ದೀಪ ಮಾಡಿ ಹಚ್ಚೋರು ತುಪ್ಪದ ದೀಪನೂ ಮಾಡಿ ಹಚ್ಬೋದು, ಇಲ್ಲಾರ ಎಣ್ಣೆ ಬತ್ತಿ ಹಾಕಿ ಅದನ್ನೂ ಹಚ್ಬೋದು. ಆದರೂ ಲಿಂಬೆಹಣ್ಣಿನ ದೀಪ ಹಚ್ಚುವಾಗ ತುಪ್ಪದ ದೀಪ ಶ್ರೇಷ್ಠ ಅಂತ ಕಾಸು ಆದಷ್ಟು ಎಲ್ಲರೂ ತುಪ್ಪದ ದೀಪನ ಹಚ್ತಾರೆ. ಈ ರೀತಿ ನಾನು ಲಿಂಬೆಹಣ್ಣಿನ ದೀಪ ಎಲ್ಲರೂ ಒಟ್ಟಿಗೆ ನಾವು ಬನ್ನಿ ಗಿಡಕ್ಕೆ ಎಲ್ಲರೂ ಹೋಗೋದ್ರಿಂದ ಆದಷ್ಟು ಎಲ್ಲರೂ ನಾವು ಅಕ್ಕ ತಂಗಿಯರು ಕೂಡಿ ಕಾಸನ ದೀಪ ಹಚ್ತೇವು. ಅದು ಒಂಥರ ಸಂಭ್ರಮ, ಎಲ್ಲರೂ ಕೂಡಿ ಗುಡಿಗೆ ಹೋಗೋದು. ನವರಾತ್ರಿ ಒಳಗೆ ನಮ್ಮ ಊರಲ್ಲಿ ಅಂತೂ ಜಾತ್ರೆ ಆದಂಗೆ ಆಕತಿ ದ್ಯಾಮಮ್ಮನ ಗುಡಿ ಮುಂದೆ. ಈ ರೀತಿ ನೋಡ್ರಿ, ನಾವೆಲ್ಲರೂ ಕೂಡಿ ಕುಂತ ಕಾಸ ದೀಪ ಹಚ್ಚಿದ್ದು. ಒಬ್ಬೊಬ್ರು ಮಂಗಳವಾರ ಹಚ್ತಾರು, ಆಮೇಲೆ ಒಬ್ಬೊಬ್ರು ನವರಾತ್ರಿ ಒಳಗೆ ಪ್ರತಿದಿನಾನು ಹಚ್ಕೊಂತ ಬರ್ತಾರು. 1, 2 ಹಿಂಗೆ 9 ದಿವಸ 9 ಲಿಂಬೆಹಣ್ಣಿನ ದೀಪ ಹಚ್ತಾರು. ಅದು ಅವರ ಯಥಾ ಪ್ರಕಾರ ಅವರ ಶಕ್ತಿ ಅನುಸಾರವಾಗಿ ಹಚ್ಚೋದು. ನಾವು ಹಿಂಗೆ ಹಚ್ಚಿರ್ತೇವೆ 9 ದಿವಸದ್ದು. ಈ ರೀತಿಯಲ್ಲಿ ಗುಡಿಯಲ್ಲಿ ಎಲ್ಲರೂ ಕುಂತ ಕಾಸ ಅವ್ನ ಲಿಂಬೆ ಹಣ್ಣಿನ ಪಕ್ಕಳಿ ಹೊಳಿಸ್ ಕಾಸ ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಹೂ ಹಾಕಿ ತುಪ್ಪದ ಬತ್ತಿ ಹಾಕಿ ಕಾಸ ಈ ರೀತಿ ರೆಡಿ ಮಾಡಿ ಇಟ್ಕೊಂಡು ಕಾಸ ನಾವು ತುಪ್ಪದ ದೀಪ ದೇವಿಗೆ ಬೆಳಗ್ಗೆ ಬನ್ನಿ ಗಿಡಕ್ಕೆ ಬೆಳಗ್ಗೆ ಕಾಸ ಇಡ್ತೇವೆ. ಲಿಂಬೆ ಹಣ್ಣಿನ ದೀಪ ಹಚ್ಚೋರು ನವರಾತ್ರಿ ಬಿಟ್ಟು ಪ್ರತಿ ಶುಕ್ರವಾರ ಮಂಗಳವಾರ ಹಚ್ಚೋರು ಬೆಳಗಾವಿ ದುರ್ಗಾದೇವಿ ಗುಡಿಯೊಳಗೂ ಹಚ್ತಾರು. ಮತ್ತು ಎಲ್ಲಿ ದುರ್ಗಾದೇವಿ ಗುಡಿ ಇರ್ತೈತಲ್ಲ ಅಲ್ಲಿ ಹಚ್ಬೋದು ನಾವು. ಪ್ರತಿ ವಾರನೂ ಒಂದು ಲಿಂಬೆಹಣ್ಣು, ಆಮೇಲೆ ಮಂಗಳವಾರ ಒಂದು ಮತ್ತು ಶುಕ್ರವಾರ 2, ಈ ರೀತಿ 16 ವಾರನೂ ಹಚ್ತಾರೆ. ಅದೊಂದು ಮಂಡಲ ಅಂತ ಕಾಸ 16 ವಾರದ್ದು ಇದೇ ಸೇಮ್ ಪ್ರೊಸೀಜರ್ ಇರ್ತೈತಿ.
ಒಂದು ದಿವ್ಸದ ಒಂದು, ಮತ್ತು ಶುಕ್ರವಾರ ಎರಡನೇ ವಾರದ ಎರಡು ಹಚ್ಚಬೇಕು, ಮೂರನೇ ವಾರದ ಮೂರು, ಹಿಂಗೆ 16 ಲಿಂಬೆ ಹಣ್ಣನ್ನು ಹಚ್ಚೋದು ಅದು ಒಂದು ಮಂಡಲ ಐತಿ. ಅದನ್ನು ನಾವು ಆವಾಗಲೇ ಹಚ್ಚಿದ್ದೇವೆ. ಈಗ ನವರಾತ್ರಿ ಒಳಗೆ ಮಾತ್ರ 9 ಲಿಂಬೆ ಹಣ್ಣಿಂದು ಇಷ್ಟ ಹಚ್ಕೊಂತ ಬಂದಿರ್ತೇವೆ ಪ್ರತಿ ವರ್ಷವೂ. ಅದರ 16 ಲಿಂಬೆ ಹಣ್ಣಿಂದು ನಾವು ಮಂಡಲ ಮಾಡಿ ಕಾಸ ಹಚ್ಚಿರ್ತೇವೆ. ಅದನ್ನು ಮೂರು ಮಂಡಲ ಮಾಡಬೇಕು. 16 16 ಲಿಂಬೆ ಹಣ್ಣು ಮತ್ತು ಮೂರು ಸಲ ಹಚ್ಚಬೇಕು. ಈ ರೀತಿ ಅದು ಪದ್ಧತಿ ಐತಿ. ಬೆಳಗಾವ್ದಾಗ ದುರ್ಗಾದೇವಿ ಗುಡಿ ಒಳಗೆ ನೀವು ಹೋಗಿದ್ರಿ ಅಂದ್ರೆ ನೀವು ಯಾರಾದರೂ ನೋಡಿದ್ರೆ ಗೊತ್ತಿರ್ತೈತಿ. ಗೊತ್ತಿಲ್ಲದೆ ಇರೋರಿಗೆ ನಾವು ಹೇಳತ್ತನು, ಸೇಮ್ ಇದೇ ಪ್ರೊಸೀಜರೇ ಇರ್ತೈತಿ ಅದು. ಇದೇ ಎಲ್ಲ ನಾವು ಏನು ಈಗ ಮಾಡ್ತೇವಲ್ಲ, ಇದಿಷ್ಟು ಎಲ್ಲ ಇರ್ತೈತಿ. ಆದ್ರೆ ಟೈಮಿಂಗ್ ಮಾತ್ರ ರಾಹುಕಾಲದಲ್ಲಿ ಹಚ್ಬೇಕನ್ನೋದು ಅದು ಪದ್ಧತಿ ಐತಿ. ರಾಹುಕಾಲ ಟೈಮಿಂಗ್ ಅಂದ್ರೆ ಶುಕ್ರವಾರ 10:30ರಿಂದ 12ರ ತನಕ ಇರ್ತೈತಿ. ಮತ್ತು ಮಂಗಳವಾರ ಮಧ್ಯಾಹ್ನ 3:30ರಿಂದ ಸಂಜೆ 5ರ ತನಕ ಇರ್ತೈತಿ. ಇವೆರಡು ಟೈಮಿಂಗ್ ಒಳಗೆ, ಆ ಟೈಮಿಂಗ್ ಒಳಗೆ ಬೆಳಗಿರ ಶ್ರೇಷ್ಠ ಅಂತ ಕಾಸ ಆ ಟೈಮಿಂಗ್ ಒಳಗೆ ಲಿಂಬೆಹಣ್ಣಿನ ದೀಪ ಬೆಳಗಬಹುದು. ನನ್ನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಮತ್ತು ಯಾರು ಫಸ್ಟ್ ಟೈಮ್ ನೋಡತ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನನ್ನ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೈತಿ. ಎಲ್ಲರೂ ಪ್ರತಿದಿನನೂ ನನ್ನ ವಿಡಿಯೋಗಳು ನೋಡ್ಬೋದು. ಮತ್ತೊಮ್ಮೆ ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you so much.